ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು, ರೋಹಿಣಿ ಪಾಟೀಲ್ ಅವರೇ, ಅರ್ಜುನ್ ನಾಯಕ್ವಾಡಿ ಅವರೇ, ಯಾಸ್ಮೀನ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ಇಲ್ಲಿ ಬಂದಂತ ರಾಯಬಾಗ್ ಕ್ಷೇತ್ರದ ಎಲ್ಲ ನನ್ನ ಪ್ರೀತಿಯ ತಾಯಿಯಂದ್ರೆ, ಯುವಕರು, ಸಹೋದರರು ಹಾಗೂ ಮಾಧ್ಯಮದ ಮಿತ್ರರು ಕೂಡ ತಮ್ಮೆಲ್ಲರಿಗೂ ನಮಸ್ಕಾರ ಹೇಳುತ್ತೇನೆ. ಈ ಬರುವಂತಹ ಲೋಕಸಭೆ ಚುನಾವಣೆಯಲ್ಲಿ ತಮ್ಮೆಲ್ಲರ ಅಮೂಲ್ಯವಾದ ಮತ ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕೆಂಬ ಇವತ್ತು ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಕಾಣಬೇಕಾಗಿದೆ. ಏನು ಸಂಸದರಿದ್ರು ಅವರು ಯಾವಾಗ ಅವ್ರ ಕಷ್ಟ ಕಾಲದಲ್ಲಿ ನಿಂತಿಲ್ಲ ಅಂತ ಸಾಕಷ್ಟು ಜನ ನಮ್ಮ ಅವರ ಅಭಿಪ್ರಾಯನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಈಗ ನಮ್ಮ ಹಿರಿಯರ್ ಸರ್ ಅವ್ರು ಹೇಳಿದ್ರು, ನಮ್ ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ ದೇಶನ ಅಭಿವೃದ್ಧಿ ಮಾಡಿದ ನಮ್ ಕಾಂಗ್ರೆಸ್ ಪಕ್ಷ. ಮತ್ತೆ ಜವಾಹರ್ಲಾಲ್ ನೆಹರು ಸರ್ ಆಯ್ತು, ಇಂದಿರಾ ಗಾಂಧೀಜಿ ಅವ್ರ ಆಯ್ತು. ಮತ್ತೆ ಇವತ್ತೇನು ನಮ್ ವಿರೋಧ ಪಕ್ಷದವ್ರು ಏನು ದೊಡ್ಡ ದೊಡ್ಡ ಪೋಸ್ಟರ್ ಅಲ್ಲಿ ಸುಳ್ಳು ಅನ್ನ ಹಬ್ಬಿಸ್ತಾರೆ, ಅದೇ ಸಾಕಷ್ಟು ಯೋಜನೆಗಳನ್ನ ತಂದ್ರು ನಮ್ಮ ಕಾಂಗ್ರೆಸ್ ಪಕ್ಷದವರು, ಹೊಸ ಹೊಸ ಕಾರ್ಖಾನೆಗಳನ್ನ ತಂದ್ರು, ಮನಮೋಹನ್ ಸಿಂಗ್ ಅವ್ರ ಸರ್ ಅವ್ರು ತಂದ್ರು. ಮತ್ತೆ ಇವತ್ ನಾವೇನು ಡಿಜಿಟಲೈಸ್ ಆಧಾರ್ ಕಾರ್ಡ್ ಏನು ಉಪಯೋಗ ಮಾಡ್ತೀವಿ, ಅದನ್ನು ಕೂಡ ನಮ್ಮ ಕಾಂಗ್ರೆಸ್ ಪಕ್ಷದ ಕೊಡುಗೆ ಅಂತ ಹೇಳ್ತೀನಿ. ಅದಕ್ಕಾಗಿ ಮುಂದ್ ಬರೋ ದಿನಮಾನಗಳಲ್ಲಿ ಇಲ್ಲಿ ಈ ಕ್ಷೇತ್ರದಲ್ಲಿ ಏನು ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕಿತ್ತು, ಮೋಹಿತಿ ಅವ್ರು ಹೇಳಿದ್ರು, ನೀರಾವರಿ ಯೋಜನೆಗಳಾಗ್ಲಿ, ಹೊಸ ಹೊಸ ಶಿಕ್ಷಣ ಸಂಸ್ಥೆಗಳಾಗ್ಲಿ, ಮೆಡಿಕಲ್ ಕಾಲೇಜಸ್ಗಳಾಗ್ಲಿ, ಇಂಜಿನಿಯರಿಂಗ್ ಕಾಲೇಜ್ಗಳಾಗ್ಲಿ, ಇನ್ನು ಯುವಕರಿಗೂ ಏನು ದೊಡ್ಡ ಸಮಸ್ಯೆ ಇದೆ ಉದ್ಯೋಗ ಸೃಷ್ಟಿ ಮಾಡೋದಾಗ್ಲಿ, ಅದಕ್ಕೂ ಕೂಡ ನಾವು ಯಾವಾಗ್ಲೂ ಗಮನ ಹರಿಸ್ತೇವೆ. ತಾವೆಲ್ಲರೂ ಆಶೀರ್ವಾದ ಮಾಡಿದ್ರೆ ಇನ್ನೂ ಹೆಚ್ಚಿ ತಂದೆಯವರು ಶ್ರೀ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಇನ್ನಷ್ಟು ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ. ಮತ್ ಮಹಿಳೆಯರು ಕೂಡ ಸಾಕಷ್ಟು ಜನ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಕೂಡ ನಾವು ಸ್ಟಾರ್ಟ್ ಮಾಡ್ಬೋದು. ಯಾಕಂದ್ರೆ ನಮ್ಮ ಉದ್ದೇಶ ಏನಂದ್ರೆ ಮಹಿಳೆಯರು ಕೂಡ ತಮ್ಮ ಕಾಲ್ ಮೇಲೆ ನಿಂತು ತಾವೇ ತಮ್ಮೆಲ್ಲ ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಆಗ್ಬೇಕು ಅಂತ ನಮ್ದು ಆಸೆ ಇದೆ. ಅದಕ್ಕಾಗಿ ತಾವೆಲ್ಲರೂ ಬರುವಂತ.
ಜಿಗದಾಡಿ ಹಾಡ್ತಾನ ಬಟ್ ಮಾತಿಗೆ ನಾವು ಹೋಗೋದು ಕಡಿಮೆ. ಆದ್ರೂ ದೇವ್ರು ನಮಗ್ ಬುದ್ಧಿ ಕೊಟ್ಟಾನ. ಆ ಬೆಳಗಾವಿ ಜಿಲ್ಲೆ ಹುಡುಗರು ನಾವ್ ಇಬ್ರು ಬಹಳಷ್ಟು ಪ್ರೀತಿ ಸಿಕ್ಕೈತಿ. ಹೋಗ್ಯಾರಪ್ಪ ಅಂದ್ರೆ ಅದ ನಿಮ್ ಪ್ರೀತಿ ವಿಶ್ವಾಸ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಆ ಮಾಳುವಣ್ಣ ಇಟ್ಕೋಬೇಕಾಗತ್ತೆ ಅಂದ್ರೆ ನಮ್ಮ ಕಡೆ ಎಲ್ಲ ಗೀಚಿ ಮೈಂದ ಅದಾರ, ಏನಾರ ಡಿಫ್ರೆಂಟ್ ಇದ್ರ ನಾವ್ ಇವತ್ತು ಎಲ್ಲೆಲ್ಲ ಹೋಗಿ ನಿಲ್ತು ಅಂದ್ರ ಅಲ್ಲಿ ಜನತೆ ಆ ಯಾವ್ದೋ ಒಂದು ಜಾತಿ ಭೇದ ಭಾವ ಇಲ್ದ ಸರ್ವತ್ಯಾಗ ಹೋದ್ರು ನಮ್ಮವ್ರಂತ ಹಚ್ಕೊಂಡು ಒಂದು ಸಹಾಯ ಮಾಡುವಂತ ಏಕೈಕ ವ್ಯಕ್ತಿ ನಾನ್ ನೋಡಿದಂತ ಅದು ಸತೀಶನ ಜಾರಕಿಹೊಳಿ ಅವರು.
ಅವ್ರದೇ ಹಾದಿಯಲ್ಲಿ ನಡೆದು ಬಂದಂತ ನಮ್ಮ ಅಕ್ಕ ಪ್ರಿಯಾಂಕಾ ಹೇಳಿ ಬರ್ತೀನಿ ನಾನು. ಒಬ್ಬ ಮಹಿಳಾ ಆ ಯುವಕರದ್ರಿ ಬುಕ್ಕ ಸಾಕ್ ಮಾಡಿ ಬಾಳ ಡಬ್ ಇದು ಮಾಮ ಅವ್ರ. ಇನ್ನೇನಾರ ಸ್ವಲ್ಪ ಜಾರೆ ಜಾಸ್ತಿ ಬ್ಯಾರೆ ವಿಚಾರ ಮಾಡು ದೇಶದ ಬಗ್ಗೆ, ರಾಜ್ಯದ ಬಗ್ಗೆ. ಪಬ್ಲಿಕ್ ಸಿಕ್ಕಾಪಟ್ಟಿ ಇಲ್ಲಿ ಹೊಟ್ಟೈತಿ ಅಂದ್ರೆ ಅಲ್ಲಿ ಎದಕ್ಕೂ ಹೊಂಟೈತಿ ಅಲ್ಲ, ಕರೆಕ್ಟ್. ಲಪಂಗರಾಜ್ ಅದು ಫುಲ್ ಹೊಡೆದಾಟ್ರಿ.
ಪಾರ್ಲಿಮೆಂಟ್ ಅಲ್ಲಿ ಗೆದ್ದ ತಕ್ಷಣ ನಿಮ್ಗೆ ಯಾವುದೋ ಸಮಸ್ಯೆ ಇದ್ರು, ಎಷ್ಟೋ ರಾತ್ರಿ ಇದ್ರು, ಮಳೆ ಗಾಳಿ ಚಳಿ ಎಷ್ಟೋ ಕಷ್ಟ ನಿದ್ದೆ ನಿಲ್ತಾರಂತ ಅವ್ರ ಪರವಾಗಿ ಸಂದರ್ಭ ನಾನು ಮಾತು ಕೊಡ್ತೀನಿ ಬಂಧುಗಳೇ.